Good morning guys, welcome back to my YouTube channel. ಆಗಲೇ ಬೈಕ್ ಹತ್ಕೊಂತೇನೆ, ಹಿಂದೆ ಟಾಪ್ ಬಾಕ್ಸ್ ಐತಿ ತೊಗೊಂಡೀಗ KappataGuddaಗೆ ಹೊಂಟೇವಿ. ಟೈಮ್ ಈಗ 11 ಗಂಟೆ ಆಗೈತಿ ಆಲ್ಮೋಸ್ಟ್. ಬೆಳಗ್ಗೆ ಜಲ್ದಿನ ಬಿಡ್ಬೇಕಾಯ್ತ, ಅದು ನಾವು ಲೇಟ್ ಆತ. ಬೆಳಗ್ಗೆ ಹೋಗಿದ್ರೆ ಅಲ್ಲಿ ವ್ಯೂ ಪಾಯಿಂಟು ಮಸ್ತ್ ಐತಿ, ಸ್ವಲ್ಪ ಬಿಸಿಲು ಇರ್ತೈತಿಲ್ಲ. ಈಗಂತೂ ಫುಲ್ ಬಿಸಿಲು ಆಕೈತಿ. ಈಗ ಹೊಂಟೇವೆ ನಾವು. ಸೊ ಹೋಗುಂಬರ್ರಿ. ಇನ್ನೊಬ್ಬ ಫ್ರೆಂಡ್ ಇಲ್ಲೇ ಶಟರ್ ಕಾಲೋನಿ ಕಡೆ ಒಬ್ಬ ಸಿಗ್ತಾನೆ, ಆಮೇಲೆ ಇನ್ನೊಬ್ಬ ಫ್ರೆಂಡ್ ನವನಗರ ಕಡೆ ಒಬ್ಬ ನಿಂತಿರ್ತಾನೆ. ಟೋಟಲ್ 3 ಜನ ಹೊಂಟೀವಿ, 3 ರಾಯಲ್ ಎನ್ಫೀಲ್ಡ್ ಗ್ಯಾಂಗ್. ವಿಡಿಯೋ ಭಾಳ ದಿವಸ ಆದ್ಮ್ಯಾಗ ಹಾಕಾತೀನಿ. ಲಡಾಖ್ ಸೀರೀಸ್ ಐತಿ ಏನಿತ್ತಲ್ಲ ವಿಡಿಯೋಸ್ ಹಾಕಿದೆ ಈಗ ಡೈರೆಕ್ಷನ್. ಹೋಗೋಣ ಆ ಲಕ್ಷ್ಮೇಶ್ವರ ತನಕ ಹೋಗಿ ಅಲ್ಲಿಂದ ರೋಡ್ ಗೊತ್ತೈತಂತಂಗ ಲಕ್ಷ್ಮೇಶ್ವರ
ಎಲ್ಲಿಂದ? ಹ್ಞೂ ಹ್ಞೂ
ಅಲ್ಲಿಂದ ಹೋಗೋಣ ಅಂತಂದ.
ಹ್ಞೂ ಹ್ಞೂ
ಅವ್ನು ಫೋನ್ ಮಾಡಲಿ ಅಲ್ಲಿ ಬಾ ಅಂತ, ಅಲ್ಲಿ ಬಾ ಅಂತೇಳಿ ನವನಗರ ಕಡೆ ಮೇನ್ ರೋಡ್ ಕಡೆ ಒಂದು 5 ನಿಮಿಷದಾಗ ಇರ್ತೇವೆ ನಾವು.
ಹ್ಞೂ.
ಹಲೋ, ಈಗ ಬಿಡಾತಿ ನೋಡಿ, ನೀ ಮೇನ್ ರೋಡ್ ಬರ್ತೀಯ? ಬಾ ಬಾ, ಒಂದು 5 ನಿಮಿಷ ಬರ್ತೇವೆ ನೋಡಿ. ಓಕೆ ಓಕೆ
ಜಲ್ದಿ ಜಲ್ದಿ ಬರೋಣ ಬಾರಪ್ಪ, ಮನ್ಯಾಗ ಹಚ್ಚಿ ಬರತ್ತಾರ ಈಗ.
ನಡಿ.
ಗಾಡಿ ಹೊಡ್ಸ್.
ಗೈಸ್, ಇನ್ನೊಬ್ಬ ಫ್ರೆಂಡ್ ಬಂದ, ಇನ್ನೊಬ್ಬ ಫ್ರೆಂಡ್ ನವನಗರ ಕಡೆ ಸಿಗ್ತಾನೆ. ಹೋಗ್ತೀವಿ ಈಗ 3 ಜನ. ನೋಡ್ಬೋದು, ಇವಂತೂ ಹಂಟ್ರ್ ಒಳಗೆ ಶಿಸ್ತು ಕಟ್ಟಿತಾನೆ ಹುಡುಗ. ನಂದು ಕ್ಯಾಮ್ರಾ ಹಳೇದ ಸೆಟಪ್ ಏನಿತ್ತಲ್ಲ, ಸ್ವಲ್ಪ ಚಿನ್ ಮೌಂಟ್ ಕೆಳಗಿತ್ತು, ಇದು ಸ್ವಲ್ಪ ಭಾಳ ಮ್ಯಾಲೆ ಆಗ್ಬಿಟ್ಟೈತಿ. ವಿಷನ್ ಇಲ್ಲೇ ಕರೆಕ್ಟ್ ಎಕ್ಸಾಕ್ಟ್ ನಡಕ ಹೊಡ್ಯಾತೈತೆ ಅದು.
I hope ನಿಮ್ಗೆ ಆಡಿಯೋ ಕ್ಲಿಯರ್ ಐತಂತ ಅನ್ಕೊಂಡಿನಿ. ಮತ್ತು ಸೆಟಪ್ ಭಾಳ ದಿನ ಆದ್ಮೇಲೆ ಮಾಡೇನೀಗ. ಅದು ಮೊದ್ಲು ಒಂದು ಚಿನ್ ಮೌಂಟ್ ಇತ್ತು, ಅದು ಸ್ವಲ್ಪ ಕಟ್ ಆತ, ಈಗ ಹೊಸ ತೊಗೊಂಡೇನೀಗ. ಅವ್ನ್ದು ಇನ್ನೂ ಎಷ್ಟು ಜಾಸ್ತಿ ಆಗಿಲ್ಲ ಸ್ಪೀಡ್. ಐದು ಐದು ನಡಿ ಹೋಗೋಣ. ಸೊ ಗೈಸ್, ಇನ್ನೊಬ್ಬ ಫ್ರೆಂಡ್ ಒಂದು ಗೋನ್ ಕ್ಲಾಸಿಕ್ 350 ಮಣ್ ಮಣ್ ತೊಗೊಳೋಣ. ಈಗ ಒಂದು 200 ಕಿಲೋಮೀಟ್ರ್ ಆಗಿರ್ಬೋದು. ಇನ್ನೊಂದು ಹಂಟರ್ 350 ಮತ್ತು ನಮ್ದು Airavata bike, I mean Himalayan 450. So let's go guys. So guys, ಇಲ್ಲೇ ನಿಂತಿದ್ವಿ. ಟೈಮಿಗೆ 11:42. ಸೊ ಇದು Pune Bengaluru highway, Pune Bengaluru highway. So ಹಿಂಗೆ ಸ್ಟ್ರೇಟ್ ಹೋದ್ರೆ ಬೆಂಗಳೂರು, ನಾವು ಹಿಂಗೆ ಇಲ್ಲೇ ಒಳಗೆ ರೂಟ್ ತೊಗೊಳತ್ವಿ. ಇಲ್ಲಿಂದ ಹೋದ್ರೆ ಕುಂದಗೋಳ, ಲಕ್ಷ್ಮೇಶ್ವರ ಹಂಗೆ ಹೋಗೋದು. ಸೊ let's go guys, ಹೊಂಟೇವಿ ಈಗ. ಇನ್ನೊಬ್ಬ ಫ್ರೆಂಡ್ ಹಂಟರ್ದವ ಏನಿದ್ದ ಬರಂಗಿಲ್ಲ ಅಂತ, ಮನ್ಯಾಗೇನ ಸ್ವಲ್ಪ ಕೆಲ್ಸ ಇತ್ತಂದ. ಸೊ ಇಬ್ಬರ ನಾನು ಫ್ರೆಂಡ್ ಮುರುಗೇಶ್ ಅಂತಂದು ಇಬ್ಬರ ಹೊಂಟೇವಿ ಈಗ. 2:30. ಸೊ ನಾವು ಶಿರಹಟ್ಟಿ ಅಂತ ಈಗ ಊಟ ಮಾಡಿದ್ವಲ್ಲ, ಕ್ಯಾಮ್ರಾ ಆಫ್ ಇತ್ತು. ಇನ್ನೊಂದು ಎಷ್ಟು ಕಿಲೋಮೀಟ್ರ್ ಐತಿ? 18 ಕಿಲೋಮೀಟ್ರ್ ಐತಿ. ಸೊ ಹೋಗುನ್ ಬರ್ರಿ. ಬಿಸಿಲಂತೂ ಭಾಳ ಕೆಟ್ಟೈತಿ, 38 ಡಿಗ್ರಿ ತೋರ್ಸಾತೈತಿ. ಆದ್ರೆ ಬೈಕ್ ಹೊಡಿಬೇಕಾದ್ರೆ ಏನು ಫೀಲ್ ಆಗತ್ತಿಲ್ಲ. ಇವು ಸ್ಲೀವ್ಸ್ ಎಲ್ಲ ಹಾಕ್ಕೊಂಡೇನಿ, ಏನು ಅನಿಸ್ವಲ್ತ. So yeah, ಸೊ ಗೈಸ್, ಎದುರುಗಡೆ ನೋಡ್ಬೋದು ನೀವು, ಇದೇ ಎಂಟ್ರೆನ್ಸ್ ಕಮಾನ್ ಐತಿ ಇಲ್ಲಿ. ಏನು ಬರ್ದಾರಪ್ಪ ಅಂದ್ರೆ KappataGudda ವನ್ಯಜೀವಿ ಧಾಮ. So let's go. Straight ಬಾ, ಸ್ಟ್ರೇಟ್ ಸ್ಟ್ರೇಟ್. ಹಿಂಗೆಲ್ಲ ಗುಡ್ಡದ ನಡಕ್ಕೆ ರೋಡ್ ನೋಡಿ ಸ್ವಲ್ಪ ಹಿಮಾಚಲ್ ಪ್ರದೇಶ ಆಮ್ಯಾಗ ಲಡಾಖದ್ದು ನೆನಪು ಬರತೈತೆ ನನಗೆ. ಅಲ್ಲಿನೂ ಹಿಂಗೆ ಮಸ್ತ್ ವ್ಯಾಲಿ ಗಿಲಿ ಎಲ್ಲ ಇತ್ತು. ಬೈಕ್ ತೊಗೊಂಡು ಹೋಗಿದ್ದಿಲ್ಲ, ಆದರೆ ಹಿಮಾಲಯನ್ ಬೈಕ್ ರೆಂಟ್ ಮಾಡಿದ್ವಿ, ಅದ್ರಾಗ ಹೋಗಿದ್ವಿ ನಾವು night. So that was the best feeling till date. ನನಗಂತೂ ಭಾರಿ ಮಜಾ ಬಂದಿತ್ತು. ಹಾಂ, KappataGudda ಹೆಂಗೆ ಸ್ಟ್ರೇಟ್
ಇಲ್ಲಿ ಹಚ್ಚಿ ಗಾಡಿ ಮುಂದೆ ನಡ್ಕೊಂತ ಹೋಗ್ಬೇಕು.
ಮ್ಯಾಗ ಹೋಗಲ್ರಿ ಗಾಡಿ?
ಗಾಡಿ ಹೋಗುತ್ತ ಭಯ, ಅಲೋಗಿಲ್ಲ. ಅಲ್ಲಿ ಬಂದ್ ಮಾಡ್ರ ಗೇಟ್. ಸ್ಟಾಪ್ ನಾನ್ ಸ್ಟಾಪ್ ಇದೆ.
ಅಲ್ಲೇ ಹಾಕ ಮುರುಗೇಶ್, ಅಲ್ಲಿ ನೆಳಕ್ಕೆ ಹಾಕ.
ಇಟ್ಟ ಹಿಡಿ.
ಹಾಂ, ಇದು
ಅಲ್ರಿ ಇಲ್ಲಿ ಇಟ್ಟು ಬಿಡೋಣ ಅಲ್ಲಿ ಅಲ್ಲಿ ಅಂಗಡಿ ಅದಾವಲ್ಲ ಅವು.
ಎಲ್ಲಿ? ಇಲ್ಲ, ಅಲ್ಲಿ ಇಡ್ತೇನೆ. ಏ ಏಡು ಏನಾಗಲ್ಲ, ಸೇಫ್ ಐತಿ.
ಅವ್ರ ಅಂಗಡಿ ಕಡೆ ಇಟ್ಕೊಂಡು ಸ್ವಲ್ಪ ನೆರಳು ಐತೆ, ಅಲ್ಲಿ ಇಟ್ಬಿಡೋಣ.
ಹಾಂ, ಇಲ್ಲೇ ಅಲ್ಲಿ ಇಟ್ಬಿಟ್ಟು ನಾ ಇಲ್ಲೇ ಇಡ್ತಂತ ನಡೀತೈತಿ, ಹೌದಲ್ಲ?
ಹಾಂ,
ಏನಾಗಲ್ಲ, ಯಾರು ಏನು ಮಾಡ್ತಾರೆ,
ಏ ಅಂದ್ರೆ ಹೇಳಕ್ಕೆ ಬರಂಗಿಲ್ಲ.
ಇಟ್ಟು ಬರ್ತೀವಿ ಎಲ್ಲ.
ಹಾಂ.
ಸೊ ಗೈಸ್, ಬೈಕ್ ಇಲ್ಲೇ ನಿಂದಿಸ್ಬೇಕಂತ. ಇಲ್ಲೇ ಒಂದು ಗುಡಿ ಐತಿ, ಬೈಕ್ ಏನೋ ಬಿಡಂಗಿಲ್ಲ ಅಂತ. ಬೈಕ್ ಹೋಗೋ ದಾರಿ ಹಿಂಗೆ ಈ ಕಡೆ ಐತಲ್ಲ, ಹಿಂಗೆ ಹೋಗ್ಬೇಕು. ಸೊ ನಡ್ಕೊತ ಹಿಂಗೆ ನಾವು ಮ್ಯಾಲೆ ಹೋಗ್ತೀವಿ ಈಗ. ಸೊ ಸಿಗ್ತೇನೆ ನಾನು ನಿಮ್ಗೆ ಒಂದು 2 ನಿಮಿಷ ಆದ್ಮೇಲೆ. ಹಿಂಗೆ ಹೊಂಟೆ ನೋಡ್ರಿ ಮ್ಯಾಲೆ, ಬೈಕ್ ಇಲ್ಲಿ ಅದಾವ ನಮ್ಮ ಮ್ಯಾಗ ಹತ್ತಿ ಹೋಗ್ಬೇಕಂತ 1 ಕಿಲೋಮೀಟ್ರ್ ಹೋಗೋಣ ಬರ್ರಿ.
ಆ ಬೈಕದ ರೂಟ್ ಭಾರಿ ಇರ್ತದೆ.
ಹ್ಞೂ.
ಅವು ಒಂದೊಂದು ಇದ್ರಾಗ ನೋಡಿದ್ದಲ್ಲ, ಅದ ಗೂಗಲ್ ಮ್ಯಾಪ್ಸ್ದಾಗೆಲ್ಲ.
ಹಾಂ ಹಾಂ, ಇದ್ರದ್ದು ಮೇಲೆ ಹೋಗಕ್ಕೆ.
ಇದ್ರ ಮೇಲೆ ಹೋಗಕ್ಕೆ ಹಾಂ ಕಚ್ಚಾ ಕಚ್ಚಾ ರೋಡ್ ಐತೆ ಅದು.
ಹಾಂ,
ಆ ಗುಡಿ ಐತಲ್ಲ ಅಲ್ಲಿ ತನಕ ಹೋಗ್ಬೇಕಾ? ಹಾಂ,
ಓಕೆ, ಅಲ್ಲಿ ತನಕ ಹೋಗ್ಬೇಕಾ?
ಮೋಸ್ಟ್ಲಿ ಅಲ್ಲಿ ತನಕ ಹೋಗ್ಬೇಕು ಅನಿಸ್ತೈತೆ.
ಚಲೋ ಬಿತ್ತು.
ಅಂಜನಾದ್ರಿ ಬೆಟ್ಟನೂ ಹಿಂಗೈತೆ, ಆಲ್ಮೋಸ್ಟ್ 500 ಮೆಟ್ಲ.
ಏನಾದರೂ ಬೇಕು
ನೀವು ಹೋಗಿಯಲ್ಲ ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ನೋಡ್ಬೋದು.
ಹೋಗಿನ ನಾನು ರೆಡಿಯಾಗಿ ಬಂದಿಲ್ಲ.
ರೆಡಿಯಾಗಿ ಬಂದಿಲ್ಲ.
ಅದಕ್ಕೆ ಕರೆಕ್ಟಾಗಿ ಶಾರ್ಟ್ಸ್, ಲೂಸ್ ಡ್ರೆಸ್ ಈ ನಮ್ನಿ ಬಂದ್ರೆ.
ಹಾಂ, ಈ ಪರಿ ಸ್ಟೀಪ್ ಐತೆ ಇದು. ಅಲ್ಲಿ ಕಂಟಿನ್ಯೂ 15-16 ಕಿಲೋಮೀಟ್ರ್ ಹಿಂಗೈತೆ ನೋಡು ಕೇದಾರ್ನಾಥದ.
ಹಾಂ, ಹಿಂಗೆ ಇರ್ಬೇಕಾ?
ಹಾಂ ಹಾಂ, ಹಿಂಗೆ ಇರೋದೈತಿ.
ಕೇದಾರ್ನಾಥ ಹೋಗಿದ್ರನು?
ಕೇದಾರ್ನಾಥ್ ಹೋಗಿದ್ದಲ್ಲ 2020 ಹೋಗಿದ್ದು.
ಹ್ಞೂ, ನಡ್ಕೊಂತ ಹೋಗಿದ್ರ ಮೇಲೆ?
ಹ್ಞೂ, ಇನ್ನು 2 ಕಿಲೋಮೀಟ್ರ್ ಇತ್ತ ಕತ್ತಿನ ಹತ್ತಿದೆ,
ಹಾಂ.
ಆಗಲಿಲ್ಲ ಹತ್ತಕ್ಕೆ. ಮೊಣಕಾಲು ಭಾಳ ಹಿಡ್ಕೊಂತಾವ.
ಹ್ಞೂ.
ಇಲ್ಲೇ ಸ್ನೇಹಿತರೆ ಎಷ್ಟು ಸ್ಟೀಪ್ ಐತಿ ಇದು ಮೆಟ್ಲ ಹತ್ತೋದು.
ನೋಡಿ
ಈಗ ನಮ್ಮ ಫ್ರೆಂಡಿಂದ ರೆಕಾರ್ಡ್ ಮಾಡ್ತೇನೆ ನೋಡ್ರಿ, ಇಲ್ಲೇ ಹತ್ತೋದ ಯಾವ ಪರಿ ಸ್ಟೀಪ್ ಐತಿ.
ತುಂಬ ಸ್ಥಿತಿ.
ಹಿಂಗೈತೆ ನೋಡಿ ಬೈಕ್ ಬರೋ ರೂಟ್, ಬೈಕ್ ಬರೋ ರೂಟ್ ಇದೆ ಇಲ್ಲೇ.
ಬರ್ತಿದ್ವಲ್ಲ,
ಆರಾಮ್ ಬರ್ತಿದ್ವಿ. ಸ್ನೇಹಿತರೆ ನೋಡ್ಬೋದು ನೀವು, ಶ್ರೀ ಕ್ಷೇತ್ರ ಸುಕ್ಷೇತ್ರ ಶ್ರೀ ಕಪ್ಪತ್ ಮಲ್ಲೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಬಂದ್ರೆ ನೀವು ಪ್ರಸಾದ ಗಿಸಾದ ಇರ್ತೈತಿ, ಅದನ್ನು ತಿನ್ಬೋದು. ಇನ್ನು ಮ್ಯಾಲೆ ಹೋಗ್ಬೇಕು ಈಗ, ನೋಡೋಣ ಎಷ್ಟು ಒಂದು ಕಿಲೋಮೀಟ್ರ್ ಐತಿ.
ಹೋಗೋಣ. ಹೆಂಗಂತಾರೆ?
ಹೋಗಿ ಬರೋಣ ಮತ್ತು ಇಲ್ಲಿ ತನಕ ಬಂದೆ ಫುಲ್ ಮ್ಯಾಲೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಬರಂಗಿಲ್ಲ ನಾನು ವಾಪಸ್ಸು. ಹ್ಞೂ, ಅಲ್ಲಿ ಮತ್ತೆ ಯಾವಾಗ ಬರೋದೇನು?
ರೆಡಿ ಆಗಿ ಬರೋದು ಬೈ. ನಂಗೆ ಗೊತ್ತಿದ್ದಿಲ್ಲ ಹಿಂಗೈತೆ ಅಂತಂದು. ನಾನು ನಾರ್ಮಲ್ ಮೆಟ್ಲಾರ್ತಾವ, ಈಗ ಯಾರು ಬಿಡ್ಬೇಕು ಅನ್ಕೊಂಡಿದ್ದೆ.
ಹ್ಞೂ
ಗಾಳಿ
ಹ್ಞೂ ಹ್ಞೂ ಇಲ್ಲಷ್ಟ ಜಳ ಐತ್ರಿ ಈಗ.
ಹ್ಞೂ, ಏ ಆ ಗಾಳಿ.
ಮಳೆ ಆಗಿಲ್ಲ ಅನ್ರಿ?
ಮಳೆ ಯಾವ ಬರ್ತಾವ ಆತ್ರಿ, ಮತ್ತೆ ಹೇಳಂಗಿಲ್ಲ.
ಧಾರವಾಡ ರೀ. ಹಾಂ, ನಡಿ ಹಿಂಗೆ.
ಹ್ಞೂ, ಸಕ್ಕತ್.
ರಾತ್ರಿ ಪಾತ್ರೆ ಬರ್ತಾ ಬಂದ
ರಾತ್ರಿ ಅಲ್ರಿ ಇಲ್ಲಿ ಚಿರತೆ ಬರ್ತಾವನ್ರಿ?
ಯಾರು ಕಂಡಾಪಟ್ಟೆ.
ಹ್ಞೂ ಹ್ಞೂ ಅಡಿ. ಓಕೆ, ಚಿರತಿಲ್ಲ ರಾತ್ರಿ ಹೊತ್ತು ಬರಬಾರ್ದು.
ಹ್ಞೂ, ಅಲ್ಲಿ ಮಠ ಹೋಗಿ ಬಂದ್ಬಿಡು ನಂದೆ.
ಎಲ್ಲಿ ಮಟ?
ಇಲ್ಲ, ಮುಂದೆ.
ಇಲ್ಲಿ ಅಷ್ಟೇ. ಹ್ಞೂ ಕೆಳಗಿನ ಗುಡಿಯಿಂದ ಈಗಿನ ಮ್ಯಾಲೆ ಹೊಂಟವ್ರಿಗೆ ಸ್ಟೀಪ್ ಅಂತೂ ಐತಿ, ಬಿಸಿಲು ಹಂಗೆ ಭಾಳ ಐತಿ. ಅಂದರೂ ಹೊಂಟೇವಿ, ಇಲ್ಲಿ ತನಕ ಬಂದ್ವಿ. ಮತ್ತೆ ಏನು ಮಾಡೋಕೆ ಬರಂಗಿಲ್ಲ, ಹೋಗಿ ಬರೋದು. ಬಂತೇನು ಆಲ್ಮೋಸ್ಟ್ 4 ಹೆಜ್ಜೆ ಅದಾವ. ಇಲ್ಲಿ ಕಾಣತೈತೆ ನೋಡ್ರಿ ಗುಡಿ. ಮತ್ತು ಹಿಂಗೊಂದು ಹೋಗೈತನ ಕಟ್ಟೆ ಇಲ್ಲೇ. ನಾವು ಇನ್ನೊಂದು ಹೇಳಿದಲ್ಲ, ಇಲ್ಲೈತಲ್ಲ ಗುಡಿ. ಕುಂತು ಬಿಡೋಣ ಇಲ್ಲಿ, ಸಾಕತ್ತೆ. ಸೊ ಇಲ್ಲಿ ಮ್ಯಾಲೆ ಬಂದವರು ಗುಡಿ ಅಂದಕ್ಕೆ ನೋಡ್ಬೋದು KappataGudda. ಇಲ್ಲಿ ನಾವು ಬೈಕ್ ಇಲ್ಲಿ ಇಟ್ಟಿದ್ವಿ, ಇಲ್ಲಿ ಕೆಳಗೆ ಶೆಡ್ ಐತಲ್ಲ ಇಲ್ಲೇ, ಇಲ್ಲಿ ಇಟ್ಟಿದ್ವಿ ನಾವು. ಸೊ ಅಲ್ಲಿಂದ ಹಿಂಗೆ ಮ್ಯಾಲೆ ಬಂದೇವಿ ಈಗ. ಇನ್ನು ಮ್ಯಾಲೆ ಹೋಗ್ಬೋದು ಈ ಕಡೆ. ಇಲ್ಲಿ ಕೆಳಗೊಂದು ಗುಡಿ ಐತಿಲ್ಲೇ, ಮತ್ತು ಇನ್ನೂ ಮ್ಯಾಲೆ ಹೋಗ್ಬೋದು. ಆದ್ರೆ ನಾವು ಹೋಗಂಗಿಲ್ಲ, ಟೈಮ್ 3:30 ಆತೀಗ. ಸೊ ಮತ್ತು ಧಾರವಾಡಕ್ಕೆ ಹೋಗೋದ್ರಾಗ ಟೈಮ್ ಆಕೈತಿ. ಇಲ್ಲಿ ಸಾಯಂಕಾಲ ಎಲ್ಲ ಚಿರತೆ ಎಲ್ಲ ಬರ್ತವಂತ, ಅದಕ್ಕೆ ಆದಷ್ಟು ಜಲ್ದಿ ಬೆಳಿಗ್ಗೆ ಬರ್ರಿ. ಬೆಳಿಗ್ಗೆ ಸ್ವಲ್ಪ ಬಿಸಿಲು ಕಡಿಮೆ ಇರ್ತೈತಿ, ನಿಮ್ಗೆ ಕ್ಲೈಮೇಟು ಮಸ್ತ್ ಇರ್ತೈತಿ. ಸೊ ಸಿಗ್ತೇನೆ ಅಂತ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ವಿಡಿಯೋ ಚಲೋ ಅನ್ಸೈತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾರ ಏನೋ ಇಂಪ್ರೂವ್ಮೆಂಟ್ ಏನಾರ ಮಾಡೋದಿತ್ತಂದ್ರೆ ಸಿಗ್ತೇನೆ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ. Take care, tata, bye.